ಆತ್ಮೀಯ ಪಾಲಕರೇ, ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಒಂದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಂದು ಆರನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಯುವ ಪ್ರವೇಶ ಪರೀಕ್ಷೆಯಾಗಿದೆ. ಈ ಪ್ರವೇಶ ಪರೀಕ್ಷೆಯಲ್ಲಿ ಅತಿ ಮುಖ್ಯವಾದ ಅಂದರೆ ಒ ಎಂ ಆರ್ ಶೀಟಿನಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ಆಯ್ಕೆಯಾಗುವುದಿಲ್ಲ. ಅಂದರೆ ಒ ಎಂ ಆರ್ ಶೀಟನ್ನು ಸರಿಯಾಗಿ ತುಂಬುವ ವಿಧಾನವನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ನೀಡಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಅದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಯಾವುದೇ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಅಂದರೆ there will be no negative evaluation. ಇದರ ಅರ್ಥ ಇಷ್ಟೇ, ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. Only positive marks will be allotted. ಮುಂದೆ ನೋಡೋಣ. ಒಂದು ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚು ಉತ್ತರಗಳನ್ನು ಗುರುತು ಹಾಕಿದ್ದಲ್ಲಿ ಅಂತಹ ಉತ್ತರಕ್ಕೆ ಯಾವುದೇ ಅಂಕಗಳನ್ನು ನೀಡುವುದಿಲ್ಲ. If more than one answer is marked for the same question, no marks will be given for that question. ಅಂದರೆ ಆತ್ಮೀಯ ಪಾಲಕರೇ, ಇಲ್ಲಿ ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಿರುತ್ತಾರೆ. ಆ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಒಂದು ಆಯ್ಕೆಯನ್ನು ಮಾತ್ರ ವಿದ್ಯಾರ್ಥಿಯು ಮಾಡಬೇಕಾಗುತ್ತದೆ. ಇಲ್ಲಿ ನೋಡಬಹುದು ಸರಿಯಾದ ಕ್ರಮ, ಇದು ಕಾಣಬಹುದು ನಿಮಗೆ, ಇದು ಸರಿಯಾದ ಕ್ರಮವಾಗಿರುತ್ತದೆ ಒ ಎಂ ಆರ್ ಶೀಟನ್ನು ತುಂಬುವ. ಇಲ್ಲಿ ನೋಡಬಹುದು, ಬಿ ಆಯ್ಕೆಯನ್ನು ಸಂಪೂರ್ಣ ವೃತ್ತದಲ್ಲಿ ತುಂಬಿರುತ್ತಾರೆ. ಮಗು ಏನಾದರೂ ಈ ಥರ ಕ್ರಾಸ್ ಮಾರ್ಕ್ ಅಥವಾ ಟಿಕ್ ಮಾರ್ಕ್ ಅಥವಾ ಅರ್ಧಂಬರ್ಧ ತುಂಬುವುದು ಅಥವಾ ಸ್ವಲ್ಪ ತುಂಬುವುದು ಅಥವಾ ಎರಡು ಆಯ್ಕೆಗೆ ತುಂಬಿದರೆ ಅಂತಹ ಆಯ್ಕೆಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ they will be considered as wrong method, ಅವು ತಪ್ಪು ಕ್ರಮಗಳಾಗಿರುತ್ತವೆ. ಈಗ ಇಲ್ಲಿ ನೋಡಬಹುದು ಮುರಾರ್ಜಿ ದೇಸಾಯಿ ಅಧಿಕೃತ ಒ ಎಂ ಆರ್ ಶೀಟ್ ಎರಡು ಸಾವಿರದ ಇಪ್ಪತ್ತಾರು. ಇಲ್ಲಿ ಕಾಣುವ ಒ ಎಂ ಆರ್ ಪ್ರತಿಯು ಮುರಾರ್ಜಿ ದೇಸಾಯಿಯಿಂದ ಬಿಡುಗಡೆ ಮಾಡಿದ ಅಧಿಕೃತ ಒ ಎಂ ಆರ್ ಪ್ರತಿಯಾಗಿರುತ್ತದೆ. ಇದೇ ಥರ ಒ ಎಂ ಆರ್ ಅನ್ನು ನಿಮ್ಮ ಮಗುವಿಗೆ ಪರೀಕ್ಷೆಯ ಸಮಯದಲ್ಲಿ ನೀಡಲಾಗುತ್ತದೆ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ ನಾವು ವಿಶೇಷ ಆನ್ಲೈನ್ ಕ್ಲಾಸಸ್ Vikas Navodaya Sainik classes ಮತ್ತು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಹಯೋಗದಲ್ಲಿ ವಿಶೇಷ ನವೋದಯ ಮತ್ತು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾದ ಆನ್ಲೈನ್ ಕ್ಲಾಸಸ್ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳು. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿ. ಈ ಆನ್ಲೈನ್ ಕ್ಲಾಸಸ್ಸನ್ನು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ಸಿನಲ್ಲಿ ತೆಗೆದುಕೊಳ್ಳಲಾಗುವುದು. ಇದರಲ್ಲಿ ಲೈವ್ ಕ್ಲಾಸಸ್, ವೀಕ್ಲಿ ಟೆಸ್ಟ್ ಮತ್ತು ಸಂಪೂರ್ಣ ಸಿಲೆಬಸ್ ನವೋದಯ ಮತ್ತು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಕವರ್ ಮಾಡಿಕೊಡಲಾಗುವುದು.
ಅದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈಗ ನೋಡೋಣ, ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟನ್ನು ಮಾತ್ರ ಬಳಸಬೇಕಾಗುತ್ತದೆ. Use only blue or black ball point pen. ಈ ಪ್ರವೇಶ ಪರೀಕ್ಷೆಯಲ್ಲಿ ಯಾವುದೇ ಜೆಲ್ ಪೆನ್ ಅಥವಾ ಇಂಕ್ ಪೆನ್ಗಳನ್ನು ಯೂಸ್ ಮಾಡಬಾರದು. ಕೇವಲ ಬ್ಲೂ ಅಥವಾ ಬ್ಲ್ಯಾಕ್ ಎರಡರಲ್ಲಿ ಒಂದು ಪೆನ್ ಮಾತ್ರ ನೀವು ಮಗುವಿಗೆ ಓ ಎಂ ಆರ್ ಶೀಟನ್ನು ತುಂಬಲು ಕಳಿಸಬೇಕಾಗುತ್ತದೆ. ಇಲ್ಲಿ ನೋಡಬಹುದು, ಇದು ಓ ಎಂ ಆರ್ ಪ್ರತಿಯ ಒಂದು ಉದಾಹರಣೆಯಾಗಿರುತ್ತದೆ. ಇಲ್ಲಿ ಕಾಣಬಹುದು ದಿನಾಂಕಕ್ಕೆ ಇಲ್ಲಿ ಸ್ಪೇಸನ್ನು ನೀಡಲಾಗುತ್ತದೆ. ನಂತರ ವಿದ್ಯಾರ್ಥಿಯ ಸಂಪೂರ್ಣ ಹೆಸರನ್ನು ತುಂಬಲು ಇಲ್ಲಿ ಬಾಕ್ಸ್ಗಳನ್ನು ನೀಡಲಾಗುತ್ತದೆ. ಅಲ್ಲಿ ವಿದ್ಯಾರ್ಥಿಯ ಸಂಪೂರ್ಣ ಹೆಸರನ್ನು ತುಂಬಬೇಕಾಗುತ್ತದೆ. ನಂತರ ರಿಜಿಸ್ಟ್ರೇಷನ್ಗೆ ನಂಬರಿಗೆ ಬಾಕ್ಸನ್ನು ನೀಡಲಾಗುತ್ತದೆ ಮತ್ತು ಇಲ್ಲಿ ತಪ್ಪು ಕ್ರಮಗಳು, ಸರಿ ಕ್ರಮಗಳನ್ನು ಮಗು ಮಗುವಿಗೆ ತಿಳಿಸಲು ಇಲ್ಲಿ ನೀಡಿರುತ್ತಾರೆ. ಕೇವಲ ಒಂದು ಆಯ್ಕೆಗೆ ಸಂಪೂರ್ಣವಾಗಿ ತುಂಬಬೇಕಾಗುತ್ತದೆ. ಕ್ರಾಸ್ ಮಾರ್ಕ್ ಎರಡು ತುಂಬುವುದು ಅಥವಾ ಅರ್ಧಂಬರ್ಧ ತುಂಬುವುದು, ಎರಡಕ್ಕೆ ಅರ್ಧಂಬರ್ಧ ತುಂಬುವುದು ಅಥವಾ ಟಿಕ್ ಮಾಡುವುದು ಅಥವಾ ಇಂಟು ಮಾರ್ಕ್ ಹಾಕುವುದು, ಈ ಥರ ಮಾಡಿದರೆ ಅವನ್ನು ಪರಿಗಣಿಸುವುದಿಲ್ಲ. ಇಲ್ಲಿ ವರ್ಷನ್ ಕೋಡ್ ಅಂತ ಇರುತ್ತದೆ. ಎ ಬಿ ಸಿ ಡಿ ಅಥವಾ one two three four version ಕೊಟ್ಟಿರುತ್ತಾರೆ. ಆ ಯಾವ ವರ್ಷನ್ ಬಂದಿರುತ್ತದೆ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು ತುಂಬಲು ತಿಳಿಸಿ. ಮುಂದೆ ಇಲ್ಲಿ ಪ್ರಶ್ನೆ ಪತ್ರಿಕೆಯ ಕ್ರಮ ಸಂಖ್ಯೆಯೂ ಸಹ ನೀವು ಇಲ್ಲಿ ಮಕ್ಕಳಿಗೆ ತುಂಬಲು ತಿಳಿಸಬೇಕಾಗುತ್ತದೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಕ್ರಮ ಸಂಖ್ಯೆಯನ್ನು ತುಂಬಬೇಕಾಗುತ್ತದೆ. ಇಲ್ಲಿ ಒ ಎಂ ಆರ್ ಶೀಟನ್ನು ತುಂಬುವ ಉದಾಹರಣೆಯನ್ನು ನಾವು ತೋರಿಸಲಿದ್ದೇವೆ. ಒ ಎಂ ಆರ್ ಶೀಟನ್ನು ಕಪ್ಪು ಅಥವಾ ನೀಲಿ ಇಂಕಿನ ಪೆನ್ನಿನಿಂದ ತುಂಬಬೇಕಾಗುತ್ತದೆ. ಅದು ಬಾಲ್ ಪಾಯಿಂಟ್ ಪೆನ್ ಆಗಿರಬೇಕಾಗುತ್ತದೆ. ಇಲ್ಲಿ ಒಂದನೇ ಆಯ್ಕೆ ಅದು ಎರಡು ಆಗಿದ್ದರೆ ಮೊದಲು ಬೌಂಡರಿಯನ್ನು ತುಂಬಿಕೊಳ್ಳಬೇಕಾಗುತ್ತದೆ. ನಂತರ ಒಳಗಿನ ವೃತ್ತವನ್ನು ಸರಿಯಾಗಿ ತುಂಬಬೇಕಾಗುತ್ತದೆ. ಸಂಪೂರ್ಣ ವೃತ್ತವನ್ನು ಇಲ್ಲಿ ಮಗು ತುಂಬಬೇಕಾಗುತ್ತದೆ. ತುಂಬಿದರೆ ಮಾತ್ರ ಅಂತಹ ಆಯ್ಕೆಗಳನ್ನು ಪರಿಗಣಿಸಲಾಗುತ್ತದೆ. ಈ ಥರ ಅರ್ಧಂಬರ್ಧ ತುಂಬಿದರೆ ಅಂತಹ ಆಯ್ಕೆಗಳನ್ನು ಪರಿಗಣಿಸುವುದಿಲ್ಲ. ಆದ್ದರಿಂದ ಸಂಪೂರ್ಣವಾದ ಉತ್ತರಕ್ಕೆ ಮಗು ಇಲ್ಲಿ ಆಯ್ಕೆಗೆ ಸರಿಯಾಗಿ ತುಂಬಬೇಕಾಗುತ್ತದೆ. ಆತ್ಮೀಯ ಪಾಲಕರೇ, ನಾವು ತಿಳಿಸಿದ ಹಾಗೆ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಹಯೋಗದಲ್ಲಿ ಮತ್ತು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ಸಿನಿಂದ ನವೋದಯ ಮತ್ತು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಲೈವ್ ಕ್ಲಾಸಸ್. ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೆಯ ಪ್ರವೇಶ ಪರೀಕ್ಷೆಗಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಆನ್ಲೈನ್ ಕ್ಲಾಸ್ಗಳನ್ನು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ತೆಗೆದುಕೊಳ್ಳಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಆನ್ಲೈನ್ ಕ್ಲಾಸಸ್ಸಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.